ನಮಸ್ತೆ ಬಸ್ಸು, ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ, ಈಗ ನಾನು ಲಾಸ್ಟ್ ಟೈಮು ನಿಮ್ಗೆ ಪಾಕಿಸ್ತಾನಕ್ಕೆ ಬಾರ್ಡರ್ ದಾಟ್ಕೊಂಡು ಕರ್ಕೊಂಡು ಹೋಗಿದ್ದೆ. ಆದ್ರೆ ಇವಾಗ ಇನ್ನೊಂದ್ ದೇಶಕ್ಕೂ ಬಾರ್ಡರ್ ದಾಟ್ಕೊಂಡೆ ಕರ್ಕೊಂಡು ಹೋಗ್ತಿದ್ದೀನಿ. ಅದು ಯಾವ್ದಪ್ಪ ಅಂತ ಅಂದ್ರೆ ನೇಪಾಳಕ್ ಬಂದಿದ್ದೀನಿ ಇವಾಗ. ಗುರು, ಈ ಬಾರ್ಡರ್ನ ದಾಟ್ಕೊಂಡು ಹೋದ್ರೆ ನಮಗೆ ನೇಪಾಳ. ಇಲ್ಲಿ ನಾನ್ ನಿಂತಿರೋದು ಇವಾಗ ಇಂಡಿಯಾದಲ್ಲಿ ನಿಂತಿದ್ದೀನಿ, ಮುಂದೆ ಹೋದ್ರೆ ಅದು ನೇಪಾಳ. ಇಲ್ಲಿ ನಿಮ್ಗೆ ನೇಪಾಳದಲ್ಲಿ ಯಾವ ವೀಸಾನು ಬೇಕಾಗಿಲ್ಲ, ಪಾಸ್ಪೋರ್ಟ್ ಬೇಕಾಗಿಲ್ಲ, ಜಸ್ಟ್ ಒಂದು I D card, Aadhaar card ಇದ್ರೆ ಸಾಕು, ನೀವು ಆರಾಮಾಗಿ ಒಳಕ್ ಹೋಗ್ಬೋದು. ಇಲ್ಲಿ ನೇಪಾಳಲ್ಲಿ ದುಡ್ಡು ಎಕ್ಸ್ಚೇಂಜ್ ಮಾಡ್ಬೇಕು. ನೀವು ಒಳಗೋಗ್ ಮಾಡೋದಕ್ಕಿಂತ ಇಂಡಿಯಾದಲ್ಲೇ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಕಡಿಮೆ ಬೀಳುತ್ತೆ. ಇಲ್ಲಿಗೆ ಬಂದ್ರೆ ಸಿಗ್ನಲ್ ವರ್ಕ್ ಆಗಲ್ಲ, ಬೇರೆ ಸಿಮ್ ತಗೋಬೇಕು. ಅದ್ರ ಬದಲು ನೀವು ಇಂಡಿಯಾದಲ್ಲೇ ಎಷ್ಟಿರುತ್ತೆ ದುಡ್ಡು ಅಷ್ಟನ್ನು ಡ್ರಾ ಮಾಡಿ ಇಲ್ಲೇ ಎಕ್ಸ್ಚೇಂಜ್ ಮಾಡ್ಕೋಬಹುದು ನೀವು ದುಡ್ಡನ್ನ. ಗುರು, ಇಲ್ಲಿ ಎ ಟಿ ಎಂ ಅಂತ ಇದೆ, ಆದ್ರೆ ಎ ಟಿ ಎಂ ಇದೇನೆ. ಇಲ್ಲಿ ಬಂದು ಅಂಗಡಿಲೇನೆ ನಾವು ಕರೆನ್ಸಿನ ಎಕ್ಸ್ಚೇಂಜ್ ಮಾಡ್ಕೋಬೇಕು. ಇಂಡಿಯಾ ಇಂದ ಇಂಡಿಯನ್ ಇಂದ ನೇಪಾಳಿ ಕರೆನ್ಸಿಗೆ ಚೇಂಜ್ ಮಾಡ್ಕೋಬೇಕು. ನೇಪಾಳಿ ಕರೆನ್ಸಿ ಎಷ್ಟಪ್ಪ ಅಂತ ಅಂದ್ರೆ ಒಂದ್ ರೂಪಾಯಿ ಕೊಟ್ರೆ ಒಂದು ಪಾಯಿಂಟ್ ಆರು ರೂಪಾಯಿ ಕೊಡ್ತಾರೆ ಎಕ್ಸ್ಟ್ರಾ. ಈಗ ನಾನು ಐದ್ ಸಾವಿರ ಕೊಟ್ಟಿದ್ದೀನಿ, ನನಗೆ ಎಂಟು ಸಾವಿರದ ಇನ್ನೂರ ಇಪ್ಪತ್ತಾರು ರೂಪಾಯಿ ಕೊಡ್ತಾರೆ ವಾಪಸ್ಸು. ತಿರ್ಗಾ ನೀವೇನಾದ್ರೂ ವಾಪಸ್ ಬಂದು ನೇಪಾಳಿ ಕರೆನ್ಸಿ ಮಿಕ್ಕಿದ್ರೆ ವಾಪಸ್ ಇವ್ರಿಗೆ ತಗೊಬಂದ್ ಕೊಟ್ರೆ ಇವರು ಇಂಡಿಯನ್ ಕರೆನ್ಸಿನ ನಿಮ್ಗೆ ವಾಪಸ್ ಕೊಡ್ತಾರೆ. ಇಲ್ಲೇ ಎಕ್ಸ್ಚೇಂಜ್ ಮಾಡ್ಕೋಬೇಕು. ಹಂಗೆ ಸಿಮ್ಮು ಕೊಡ್ತಾರೆ, ಸಿಮ್ಮು ಎಕ್ಸ್ಚೇಂಜ್ ಮಾಡ್ಕೋಬೇಕು. ನಿಮ್ಗೆ ಒಳಗೆ ನಿಮ್ಗೆ ಏನೋ ಸಿಗ್ನಲ್ ಸಿಗಲ್ಲ. ಎರಡನೇ ದೇಶಕ್ಕೆ ಬಂದಿದೀವಿ. ಎರಡನೇ ದೇಶಕ್ಕೆ ಕಾಲಿಡಕ್ಕಿಂತ ಮುಂಚೆ ಇದ್ ನೋಡ್ಕೊಬಿಡಿ, ಇದೇ ಎಂಟ್ರೆನ್ಸು, ನೇಪಾಳಿ ಎಂಟ್ರೆನ್ಸು. ಈಗ ಕಾಲಲ್ಲೇ ದಾಟದ ಬನ್ನಿ, ಎಲ್ಲಾರನ್ನು ಕರ್ಕೊಂಡೋಯ್ತೀನಿ. Welcome to the Nepal. ಬಲ್ಗಾಲಿಟ್ಟು ದಾಟದ ಗುರು. ಅಂತೂ ಇಂತೂ ನೇಪಾಳ ಒಳಗ್ ಬಂದ್ಬಿಟ್ವಿ. ಇಂಡಿಯಾ ನೇಪಾಳ ಏನು ಅಷ್ಟೊಂದೇನು ಡಿಫ್ರೆನ್ಸ್ ಅನ್ಸ್ತಾ ಇಲ್ಲ. ಸೇಮು ಇಂಡಿಯಾದಲ್ಲಿ ಹೆಂಗಿದೆಯೋ ಹಂಗೆ ಇಲ್ಲಿ ವಾತಾವರಣನೂ ಹಂಗೆ ಇದೆ. ನೋಡಿ ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ, ಎಲ್ಲ ಚೆಕ್ ಮಾಡ್ತಾ ಇದಾರೆ. ಇಲ್ಲಿ ನಿಮ್ಗೆ ಮುಂದೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಆ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಕಾಠ್ಮಂಡು ಬಸ್ ಹತ್ಕೊಂಡು ಅಲ್ಲಿಗೆ ಹೋಗ್ಬಿಡೋದೆ. ಹಾ ಗುರು ಸಿಮ್ ಚೇಂಜ್ ಮಾಡ್ಕೋಬೇಕು. ಇಲ್ಲಿ ನೇಪಾಳದು ಎನ್ಸೆಲ್ ಅಂತ ಒಂದು ಸಿಮ್ ಕಾರ್ಡ್ ಬರುತ್ತೆ. ಈ ಸಿಮ್ ಕಾರ್ಡ್ನ ಹಾಕೊಂಡು ನಾವು ಎಲ್ಲ ಕಡೆ ಸುತ್ತಾಡಬೇಕು.
ಗುರು, ಈ ಎನ್ಶಲ್ನ ಸಿಮ್ನ ತಗೊಂಡೆ. ಆ ಸಿಮ್ನ ರೀಚಾರ್ಜ್ ಮಾಡ್ಬೇಕಾದ್ರೆ ನನಗೆ ಒಂದು ಗಾಬರಿ ವಿಷಯ ಆಯ್ತು ಗುರು. ಯಾಕಪ್ಪ ಅಂತ ಅಂದ್ರೆ ನಾವು ಇಲ್ಲಿ Airtel, Jio, B S N L ಒಂದ್ ಜಿ ಬಿ ನೆಟ್ ಹಾಕೊಳಕ್ಕೆ ಹತ್ತೊಂಬತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿ ಯೂಸ್ ಮಾಡ್ತೀವಿ. ಆದ್ರೆ ಇಲ್ಲಿ ಒಂದ್ ಜಿ ಬಿ ನೆಟ್ ಹಾಕೊಳಕ್ಕೆ ಎಷ್ಟು ಗೊತ್ತಾ? ನೀವು ಕೇಳಿದ್ರೆ ಗಾಬರಿ ಆಗೋಯ್ತೀರಾ. ಎಷ್ಟಪ್ಪ ಅಂತ ಅಂದ್ರೆ ಅದು ನೂರು ರೂಪಾಯಿ ತಗೋತಾರೆ ಒಂದ್ ಜಿ ಬಿ ನೆಟ್ಗೆ. ಅಷ್ಟು ದುಡ್ಡು ಗುರು ಇಲ್ಲಿ.
ಗುರು ಲುಂಬಿನಿ ಇಪ್ಪತ್ತಾರು ಕಿಲೋಮೀಟರ್ ಐತೆ, ಪೋಖ್ರಾ ನೂರ ಎಂಬತ್ತು ಕಿಲೋಮೀಟರ್ ಐತೆ. ನಾವು ಇವಾಗ ಫಸ್ಟು ಲುಂಬಿನಿಗೆ ಹೋಗೋಣ. ಇಪ್ಪತ್ತಾರು ಕಿಲೋಮೀಟರ್ ಹತ್ರ ಇದೆ. ಇಲ್ಲಿ ಲೋಕಲಲ್ಲಿ ಓಡಾಡ್ರಿ ಫುಲ್ಲು, ಅದು ಕಮ್ಮಿ ಬಜೆಟಲ್ಲಿ ಸಕ್ಕದಾಗಿರ್ತದೆ. ಯಾರು ಬೇಕಾದ್ರೂ ಒಳಗೆ ಬರ್ಬೋದು ಗುರು ನೇಪಾಳ್ಗೆ. ಯಾವ ಪಾಸ್ಪೋರ್ಟು ಬೇಕಾಗಿಲ್ಲ, ವೀಸಾನು ಬೇಕಾಗಿಲ್ಲ. ಜಸ್ಟ್ ನಿಮ್ಮ ಹತ್ರ ಒಂದು I D card ಇದ್ರೆ ಸಾಕು. ಗುರು ನೇಪಾಳಿ ಆಟೋದಲ್ಲಿ ಹೋಗ್ತಿದ್ದೀನಿ ಇವಾಗ. ಬಸ್ಗಳು ಕಾಣಿಸ್ತವೆ ನೋಡಿ, ಇದು ನೇಪಾಳ್ ಬಸ್ಸು. ಈ ತರ ಹಿಂದಿಲೇನೆ ನಂಬರ್ ಹಾಕಿರುತ್ತೆ. ಇವಾಗ ಬಸ್ಸು ಇಲ್ಲೇ ನಿಂತಿರುತ್ತೆ, ಅರ್ಧ ಅರ್ಧ ಗಂಟೆಗೂ ಇರುತ್ತೆ, ಹೋಗ್ಬೋದು. ಗುರು ಲುಂಬಿನಿ ಬಸ್ ಇವಾಗ ಹತ್ತಿದೀನಿ. ಈಗ ಲುಂಬಿನಿ ಇಲ್ಲಿಂದ ಇಪ್ಪತ್ತಾರು ಕಿಲೋಮೀಟರ್ ಇದೆ. ಈಗ ಇಪ್ಪತ್ತಾರು ಕಿಲೋಮೀಟರ್ ಲುಂಬಿನಿ ತಲುಪ್ತೀವಿ. ಇಪ್ಪತ್ತಾರು ಕಿಲೋಮೀಟರ್ ಹೋದ್ರೆ ಅಲ್ಲಿ ನಿಮ್ಗೆ ಪ್ಲೇಸಸ್ಗಳು ತೋರಿಸ್ತೀನಿ. ಅಲ್ಲಿಗಂತ ಟೇಕ್ ಕೇರ್. ಅಲ್ಲಿ ಕಾರ್ ರಿಜಿಸ್ಟ್ರೇಷನ್ ನೋಡಿ ಈ ತರ ಇರುತ್ತೆ. ಏನ್ ಬರ್ದವ್ರೆ ಅಂತಾನೆ ಅರ್ಥ ಆಯ್ತಲ್ಲ. ನಮಸ್ತೆ ಬಾಸು, ನಾನಿವಾಗ ಕಾಠ್ಮಂಡು ಬಸ್ಸಲ್ಲಿ ಹತ್ಕೊಂಡ್ ಹತ್ಕೊಂಡ್ ಹತ್ಕೊಂಡು ಮುನ್ನೂರು ಕಿಲೋಮೀಟರ್ ದೂರ ಇರುವ ಪೋಖ್ರಾ ಸಿಟಿಗೆ ಬಂದಿದ್ದೀನಿ ಇವಾಗ. ಪೋಖ್ರಾ ಸಿಟಿ ಅಂತೂ ನೆಕ್ಸ್ಟ್ ಲೆವೆಲ್.
ಗುರು. ಆದ್ರೂ ಈ ಸುಂದರ ದೇಶ ನೋಡಕ್ಕೆ ಎರಡು ಕಣ್ ಸಾಲ್ದು ಅಲ್ವಾ ಗುರು? ಗುರು ನೋಡ್ತಾ ನೋಡ್ತಾ ಕತ್ಲೆ ಆಗೋಯ್ತು. ಇವಾಗ ನಾನು ಎಲ್ಲಿಗಪ್ಪ ಬಂದಿದ್ದೀನಿ ಅಂತ ಅಂದ್ರೆ ಒಂದು ನೈಟು ಡಿ ಜೆ ಪಾರ್ಟಿ ಇತ್ತು. ನೈಟು ಎಷ್ಟಾತಪ್ಪ ಅಂತ ಅಂದ್ರೆ ಇದು ಮಧ್ಯರಾತ್ರಿ ಎರಡು ಗಂಟೆ ಆಗಿತ್ತು ಗುರು. ಗುರು ಇಂಡಿಯನ್ಸು ಅಂತ ಅಂದ್ರೆ ಪ್ರತಿ ಒಂದು ದೇಶಕ್ಕೂ ತುಂಬಾ ಇಷ್ಟ ಗುರು. ಯಾಕಪ್ಪ ಅಂತ ಅಂದ್ರೆ ನನ್ನ ಜೊತೆಗೆ ಒಂದು ಮೂರ್ ಜನ ಫಾರಿನರ್ಸು ನನ್ನ ಜೊತೆ ಫ್ರೆಂಡ್ ಆಗಿ ಎಲ್ಲ ಕಡೆ ಈ ತರ ಹೋಗ್ಬಿಟ್ ಬರೋದ ಅಂತ ಕರ್ಕೊಂಡು ಹೋದ್ರು. ನನಗೂ ಗೊತ್ತಿರ್ಲಿಲ್ಲ ಪ್ಲೇಸಸ್. ಅವಾಗ ಬಂದಿದ್ದಿದ್ ಜಾಗನೇ ಇದು ಗುರು. ನಾನು ಇದ್ದಿದ್ದ ಟೈಮಲ್ಲಿ ನೇಪಾಳಲ್ಲಿ ಒಂದು ಭೂಕಂಪ ಆಗುತ್ತೆ. ಅಲ್ಲಿ ಭೂಕಂಪ ಆಗಿದ್ದಕ್ಕೆ ಎಲ್ಲ ಜನ ಒಂದು ಲ್ಯಾಂಡ್ ಸ್ಲೈಡು ಎಲ್ಲ ಬೆಟ್ಟಗಳೆಲ್ಲ ಬಿದೋಗ್ತವೆ ಗುರು. ಅಲ್ಲಿಂದ ಎಲ್ಲ ತಪ್ಪಿಸ್ಕೊಳ್ಳೋ ಅಷ್ಟೊತ್ತಿಗೆ ಜನ ತುಂಬಾ ಪರದಾಡ್ತಾರೆ. ಆ ವಿಡಿಯೋನ ನಿಮ್ಗೆ ನೆಕ್ಸ್ಟ್ ಭಾಗದಲ್ಲಿ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಅಲ್ಲಿ ಗಂಟ ಟೇಕ್ ಕೇರ್, ಬಾಯ್ ಬಾಯ್.